ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳ ಭಾರಿಯಾಗಿ ಈ ಚಳಿಗಾಲಕ್ಕಂತೇಳಿ ವಿಶೇಷವಾಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ. ಆದ್ರೆ ಪ್ರತಿ ಸಲ ಮಾಡಿದಂಗೆ ಇಲ್ರಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ನೀವೇನ್ರಿ ಮೊದಲು ಹಿಂಗೆ ಮಾಡ್ತಿದ್ರೋ ಏನು ಇಲ್ಲೋ ಅಂತ ಹೇಳಿ ನಂಗೆ ಕಮೆಂಟ್ನಾಗ ತಿಳಿಸ್ರಿ. ಹಂಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಹಂಗಾದ್ರೆ ಈ ಮೆಣಸಿನ್ಕಾಯಿ ಬಜ್ಜಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲೊಂದು ಸ್ವಲ್ಪ ನಾವು ಉದ್ದಿನ ಬೇಳೆನ ನೆನೆಸಿ ಇಟ್ಟಿದ್ದೀವಿ ರೀ. ಆ ಉದ್ದಿನ ಬೇಳೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡ ನಾವು ಗ್ರೈಂಡ್ ಮಾಡ್ಕೊಂಡು ತೊಗೋಬೇಕಾಕೈತ್ರಿ. ಅಂದ್ರೆ ನೀವು ಆ ಉದ್ದಿನ ಬೇಳೆ ಅಂತಲೇ ಇಲ್ರಿ, ಅಕಸ್ಮಾತ್ ಉದ್ದಿನ ಹಿಟ್ಟಿತ್ತ ತಗೋರಿ, ನೀವು ಅದನ್ನು ತೊಗೋಬೋದು. ಇಲ್ಲ ಅಂತಂದ್ರೆ ನೀವು ಉದ್ದಿನ ಬೇಳೆ ನೆನೆಸಿ ಸ್ವಲ್ಪ ಬ್ಯಾಟ್ರ್ ರೆಡಿ ಮಾಡ್ಕೊಂಡು ತೊಗೋಬೇಕು. ಚೆನ್ನಾಗಿ ಇಷ್ಟ ಭಾಳ ಏನಿಲ್ರಿ, ಒಂದು 4-5 ಟೇಬಲ್ ಸ್ಪೂನ್ ಅಷ್ಟೇ ತೊಗೊಳ್ರಿ. ಆಮೇಲೆ ಅದನ್ನು ನೀರು ಹಾಕಿ ಚೆನ್ನಾಗಿ ರುಬ್ರಿ. ಈ ಕನ್ಸಿಸ್ಟೆನ್ಸಿ ಒಳಗಿದ್ರೆ ಸಾಕು. ಇನ್ನು ಮುಂದೆ ಏನು ಮಾಡೋದ್ರಿ ಅಂತಂದ್ರೆ ಅದಕ್ಕೆ 1 ಕಪ್ ನಾವಿಲ್ಲಿ ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕತ್ತೀವಿ. ಹಂಗೆ ಒಂದು 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಕತ್ತೀವಿ. ತಿಳಿತ್ರಿ? ಇಷ್ಟ ಐತೆ, ಸಿಂಪಲ್. ಮುಂದೆ ಅದಕ್ಕೆ ಕೆಂಪು ಖಾರದ ಪುಡಿ ಒಂದು ಸ್ವಲ್ಪ ಹಾಕೋಣ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಐಜ್ವಾನ್ ಏನು ಮಾಡೋದ್ರಿ ಅಂದ್ರೆ ಕೈಲೇ ಚಂದಂಗಿ ತಿಕ್ಕಿ ಹಾಕ್ಬೇಕ್ರಿ. ಚಲೋ ತಂಗಿ ತಿಕ್ಕಿ ಹಾಕಿದ್ರಿ ಅಂದ್ರೆ ಅದ್ರೊಂದು ಮಸ್ತಂಗೆ ಫ್ರಾಗ್ರೆನ್ಸ್ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಅವಾಗ ನೀವು ಹಾಕಿಬಿಡೋದು. ಆಮೇಲೆ ನೆಕ್ಸ್ಟ್ ಇದಕ್ಕೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಉಪ್ಪು ಎಟ್ಟು ಬೇಕೋ ಅಷ್ಟ ನೋಡ್ಕೊಂಡು ನೀವು ಇಲ್ಲಿ ಹಾಕ್ಬೇಕಾಗೈತಿ. ಇದಕ್ಕೆ ಸೋಡಾ ಅದು ಎಲ್ಲಿನೂ ನಾವು ಹಾಕಂಗಿಲ್ಲ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋನು, ಹಂಗೆ ಒಂದೀಟ ಅರ್ಶಿನ ಪುಡಿನೂ ಹಾಕಿಬಿಡೋಣ. ತಿಳಿತೇಲ್ರಿ ಏನೇನು ಹಾಕಿದ್ವಿ ಅಂತೇಳಿ ನಿಮಗೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ವಾಪಸ್ ನೋಡ್ರಿ ಬೇಕಂತಂದ್ರೆ, ಇಲ್ಲಾಂದ್ರೆ ಸ್ವಲ್ಪ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಸಿಂಪಲ್ ಐತಿ, ಭಾಳ ಏನಿಲ್ಲ. ಯಾವ್ದಾರ ಒಂದು ಸ್ಕಿಪ್ ಮಾಡ್ರು ನಡೀತೈತಿ. ಹಾಗೆ ಹಾಕಬೇಕು ಇದ ಬೇಕು ಅಂತ ಏನಿಲ್ಲ ರೀ ಇದಕ್ಕೆ. ಆಮೇಲೆ ಇದ್ರ ಒಂದು ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ತಿರಲ್ರಿ, ನಡ್ಬರ್ಕ ನಡ್ಬರ್ಕ ಸ್ವಲ್ಪ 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 ನೀರು ಹಾಕೋದು. ಆಮೇಲೆ ಇದನ್ನು ಮಿಕ್ಸ್ ಮಾಡೋದು. ಸೋಡಾ ಅದು ಎಲ್ಲಿ ಹಾಕಂಗಿಲ್ಲ ರೀ. ಚಲೋ ತಂಗಿ ಉಬ್ಬಿ ಭಾಳ ಭಾರಿಯಾಗಿ ಈ ಮಸ್ತ್ ಬಜ್ಜಿ ರೆಡಿಯಾಗಿ ಬರ್ತಾವೆ. ಇಟ್ಟು ಸಾಫ್ಟಾಗಿ ಮಸ್ತಂಗೆ ಏನು ಉಬ್ಬಿ ಬಂದಿರ್ತಾವಲ್ಲ, ತಿನ್ನಾಕ ನಿಮಗೆ ಸಂಜೆ ಮುಂದೆ ಒಂದು ಕಪ್ ಚಾ ಒಂದು 2 ಬಜ್ಜಿ ಇದ್ರೆ ಭಾಳ ಭಾರಿ ಅನಿಸ್ತೈತೆ. ಈಗ ಹಿಟ್ಟ ಕಲಸೋದು ನೋಡ್ರಿ. ಹಿಟ್ಟ ನೀವು ಕೈಲೇನೂ ಕಲಸ್ಬೋದು ಅಥವಾ ಚಮಚಲೇನು ಪಟ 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 ತಿರುಗಾಡ್ಬೋದು. ಇಲ್ಲ ಒಂದು ಬ್ಯಾಟ್ರಿ ತೊಗೊಂಡು ಗರ ಗರ ತಿರುಗಾಡ್ರಿ. ಆದ್ರೆ ಎಲ್ಲಿ ಗಂಟು ಉಳಿಲಾರ್ದಾಗ ಚೆನ್ನಾಗಿ ನೀವು ಕಲಸ್ಬೇಕಾಕೈತಿ. ನೀವು ಪ್ರತಿ ಸಲ ಮಾಡುವ ಕಡಲೆ ಹಿಟ್ಟಟ್ಟ ನಾವು ನಿಮಗೆ ಭಾಳ ಥರ ಬಜ್ಜಿ ತೋರಿಸಿದೆವು, ಪಾಲಕ್ ಬಜ್ಜಿ ತೋರಿಸಿದೆವು, ಬದ್ನಿಕಾಯಿ ಬಜ್ಜಿ ತೋರಿಸಿದೆವು, ಮೆಣಸಿಕಾಯಿ ಬಜ್ಜಿನೂ ತೋರಿಸಿದೆವು, ಆಮೇಲೆ ಮಿರ್ಚಿ ವಡಾನು ತೋರಿಸಿದೆವು. ಆದ್ರೆ ಇದು ಉದ್ದಿನ ಹಿಟ್ಟು ಹಾಕಿ ಫಸ್ಟ್ ಟೈಮ್ ನಾವು ನಿಮಗೆ ತೋರ್ಸಾತಿದ್ದೇವೆ, ತಿಳಿತ್ರಿ. ಆಮೇಲೆ ಈಗ ಸ್ವಲ್ಪ ದಪ್ಪ ದಪ್ಪ ಮೆಣಸಿನ್ಕಾಯಿ ಚಲೋ ಅಂತ ನೋಡಿ ನಡಬಾರ್ಕ ಅದ್ರಾಗ ಸೀಳಿ ತೊಗೊಳ್ತೀವ್ರಲ್ಲ, ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿರ್ತೀವಿ. ಎಣ್ಣೆ ಕಾದಾದ್ಮೇಲೆ ಅದನ್ನು ಒಂದೊಂದ ಒಂದೊಂದ ಬಜ್ಜಿ ಒಂದು ಹಾಕಿದ ಮೇಲೆ ಒಂದು ಸ್ವಲ್ಪ ಟೈಮ್ ತೊಗೊಂಡು, ಒಮ್ಮೆ ಎಲ್ಲ ಹಾಕೋದೇನು ಬ್ಯಾಡ್ರಿ. ಒಂದು ಹಾಕಿದ ಮೇಲೆ ಒಂದು ಈಟ್ ಟೈಮ್ ಬಿಟ್ಬಿಟ್ಟು ಬಿಟ್ಬಿಟ್ಟು ಹಾಕಿದ್ರೆ ಅಂದ್ರೆ ಅವೆಲ್ಲಿ ನಿಮ್ಗೆ ಹತ್ಕೊಳಂಗಿಲ್ಲ. ಚಲೋ ತಂಗಿ ಮಸ್ತಾಗಿ ಈ ಒಂದು ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿ ಬರ್ತಾವೆ, ತಿಳಿತ್ರಿ. ಆಮೇಲೆ ಫಸ್ಟಿಗೆ ಒಂದು ಸ್ವಲ್ಪ ಗುಳಿ ಕಡಿಮೆ ಆಗತ್ತಿರ್ತಾವಲ್ರಿ, ಅವಾಗ ತಿರುಗಿಸಿ ಹಾಕ್ರಿ. ತಿರುಗಿಸಿ ಹಾಕಿ ಎರಡು ಸೈಡ ಚೆನ್ನಾಗಿ ಬಜ್ಜಿ ನೀವು ಎಣ್ಣೆಗ ಕರದ ತಗೋಬೇಕಾಕೈತಿ. ನೋಡೋದು ನಿಮ್ಮ ಉಬ್ಬಿ ಚೆನ್ನಾಗಿ ಬಂದಾವು, ಸೋಡಾ ಅದು ಎಲ್ಲಿ ಹಾಕಿಲ್ಲ, ಆದರೂ ಚೆನ್ನಾಗಿ ಇಟ್ಟು ಚಂದ ಉಬ್ಬಿ ಬರ್ತಾವಲ್ರಿ. ಅದಕ್ಕೆ ಒಂದ್ಸಲ ನೀವು ಪ್ರತಿ ಸಲ ನಾರ್ಮಲಾಗಿ ಬಜ್ಜಿ ಮಾಡ್ತಿರ್ತೀರಿ, ಒಂದ್ಸಲ ಹಿಂಗೂ ಟ್ರೈ ಮಾಡಿರಿ, ಇದ್ರ ಟೇಸ್ಟನ್ನು ನೋಡಿರಿ, 100% ನಿಮ್ಗೆ ಇಷ್ಟ ಆಗೇ ಆಗ್ತೈತಿ. ಮುಂದೆ ಅವನ ಎಣ್ಣೆಗಿಂದ ಕರ್ದು ತಕ್ಕೊಳ್ಳೋಗ್ರಿ, ಅದೇನಿಲ್ಲ ರೀ, ಭಾಳ ತಕ ಅಂತೇನಿಲ್ಲ, ಸ್ವಲ್ಪ ನೀವು ಜಲಿಸಿ ತಕ್ಕೊಂಬಿಡ್ರಿ, ಎಣ್ಣೆ ಹೋಗಿಬಿಡ್ತೈತಿ. ಮಸ್ತಾಗಿ ಬಜ್ಜಿ ಹಿಂಗೆ ಮೆಣಸಿನ್ಕಾಯಿ ಕಾಣುವಂಗೆ ಬಂದು ಅಂದ್ರೆ ಏಕದಮ್ ಬಾರಿ. ಆ ಮೆಣಸಿನ್ಕಾಯಿ ಒಟ್ಟ ಖಾರ ಇರಂಗಿಲ್ಲ ರೀ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅವು ಖಾರ ಇರಲಾರ್ದ ಮೆಣಸಿನ್ಕಾಯಿನೇ ಇರ್ತಾವೆ ಹಂಗೆ ದಪ್ಪ ದಪ್ಪ. ಅದಕ್ಕೆ ನಾವು ಸ್ವಲ್ಪ ಖಾರದ ಪುಡಿನೂ ಹಾಕಿದೆವು, ನಿಮ್ಗೆ ಗೊತ್ತೈತೆ ಅನ್ಸತ್ತೆ ರೀ. ಆಮೇಲೆ ಈಗ ಉಳ್ದಿದ್ದನ್ನು ಎಲ್ಲಾನು ಹಂಗನ ನೀವು ಬಿಟ್ಕೊತ ಹೋಗ್ಬೇಕು ಎಣ್ಣೆಗ. ಸ್ವಲ್ಪ ಒಂದು ಸೆಟ್ ತೆಗಿತೀರಲ್ರಿ, ಒಂದು ಕಡೆ ಕರ್ ತೆಗ್ದಾದ್ಮೇಲೆ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಎಣ್ಣೆ ಕಾಸಿ ಆಮೇಲೆ ಉಳ್ದಿದ್ದ ಬಜ್ಜಿ ಹಾಕೋದು, ಅವನು ಕರದ ನೀವು ತಕ್ಕೋಬೇಕು. ಎರಡೂ ಸೈಡ್ ಮ್ಯಾಲ ಕೆಳಗ ಮಾಡಿ ನೀವು ಎಣ್ಣೆಗ ಕರಿಬೇಕಾಕತಿ. ಹಂಗೆ ಫುಲ್ ಒಮ್ಮೆ ಜೋರಿಟ್ಟು ಎಣ್ಣೆಗೆ ಬಿಟ್ರಿ ಅಂದ್ರೆ ಅವ ಸ್ವಲ್ಪ ಭಾಳ ಕೆಂಪು ಕಾಣಕ್ಕೆ ಚಾಲು ಆಗ್ತಾವೆ. ಅದಕ್ಕೆ ನೀವು ಚಲೋ ತಂಗಿ ಎಣ್ಣೆ ಬರೋಬ್ಬರಿ ಕಾಶಿನ ನೀವು ಬಜ್ಜಿ ಬಿಡಬೇಕಾಕೈತಿ, ಅಂದ್ರೆ ಮೆಣಸಿನ್ಕಾಯಿ ಬಿಡಬೇಕಾಕೈತಿ ರೀ, ತಿಳಿತ್ರಿ. ಹಿಂಗೆ ನೀವು ಬಜ್ಜಿ ಮಾಡ್ಕೊಬೋದು. ಇಲ್ಲ ಅಂತಂದ್ರೆ ನೀವು ಇನ್ನೂ ಏನು ಮಾಡ್ಬೋದು ರೀ ಇದ್ರಾಗಣ ಅಂತಂದ್ರೆ, ಈ ಉದ್ದದ ಮೆಣಸಿನ್ಕಾಯಿ ಭಾಳ ಅದಾವ್ರಿ ಇವು, ಹೌದಿಲ್ರಿ. ಇವನ್ನ ನೀವು ಕಟ್ ಮಾಡ್ಕೊಬೋದು ಚೆನ್ನಾಗಿ. ನಡಬಾರ್ಕ ಸೀಳು ಅಂದರೆ ಈಗ ನಡಬಾರ್ಕ ಸೀಳು ತೊಗೊಳತ್ತಿದ್ದೀವಲ್ರಿ, ಈಗ ನಡಬಾರ್ಕ ಕಟ್ ಮಾಡಿ ನಾವು ತೊಗೊಳತ್ತೀವಿ. ಆಮೇಲೆ ನೋಡ್ರಿ, ಅವನು ಹಿಂಗೆ ಸೇಮ್ ಎಣ್ಣೆಯಾಗ ಬಿಡ್ತೈತಿ, ಅವನು ಕರದ್ ತೆಗಿತೈತಿ. ಸಂಜೆ ಮುಂದೆ ಈ ಬಜ್ಜಿ ಅಥವಾ ಇದ್ರ ಜೊತೆ ನಾವು ನಿಮ್ಗೆ ಭಾಳ ರೀತಿ ಚೂಡ ಅಥವಾ ಚುರುಮುರಿ ರೆಸಿಪಿ ತೋರಿಸಿದ್ದೆವು. ನೀವು ಯಾವ್ದಾರೆ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ನಾಗ ಒಂದ್ಸಲ ಕಣ್ಣು ಹಾಸಿ ಬರ್ರಿ, ಬಟ್ನ ಸಿಗ್ತಾವೆ ನಿಮ್ಗೆ. ಯಾವ್ದು ಇಷ್ಟ ಆಗ್ತೈತೋ, ಯಾವ್ದು ನಿಮ್ಗೆ ಟೈಮ್ ಪರ್ಫೆಕ್ಟ್ ಕುಂದಿರ್ತೈತಿಲ್ಲ ಅಂದ್ರೆ ಜಲ್ದಿ ಮಾಡ್ಕೊಳ್ಳೋಂಥದ್ದು ಅವನ್ನ ನೀವು ಮಾಡಿ ತಿನ್ನಿರಿ, ಟೇಸ್ಟ್ ನೋಡ್ರಿ. ಅದು ಸಂಜೆ ಮುಂದೆ ಈ ಚಳಿ ಒಳಗೆ ಭಾಳ ಇಷ್ಟ ಅಂದ್ರೆ ಇಷ್ಟ ಆಗ್ತೈತಿ 100%. ಇವು ಬಜ್ಜಿಗೆ ನೋಡಿರಿ ಎಣ್ಣೆ ಪಟ್ನ ಹೋಗ್ತೈತಿಲ್ರಿ. ಹಿಂಗೆ ಸಿಂಪಲ್ಲಾಗಿ ಒಂದು ಬಜ್ಜಿ ಉದ್ದಿನ ಹಿಟ್ಟು ಹಾಕಿ ಫಸ್ಟ್ ಟೈಮ್ ನೀವು ಮಾಡ್ಕೊಳ್ಳಿ. ಈಗ ನೋಡ್ಬೋದು ನೀವು ಎಲ್ಲ ಬಜ್ಜಿನೂ ಏಕದಮ್ ಭಾಳ ಭಾರಿ ಕಾಣತ್ತಾವ. ಹಂಗೆ ಅವು ಎಷ್ಟು ಚಂದಂಗೆ ಫ್ಲಫಿಯಾಗಿ ಉಬ್ಬಿ ಬಂದವು ಮತ್ತು ಮಸ್ತ್ ಅನಿಸ್ತಾವ್ರಿ ನಿಮ್ಗೆ ತಿನ್ನುವಾಗಂತರೂ ಏಕದಮ್ 100% ಭಾಳ ಭಾರಿ ಅನಿಸ್ತಾವೆ. ಇದ್ರ ಜೊತೆ ನಿಮ್ಗೆ ಏನು ಬೇಕೋ ಸೈಡ್ ಚಾ ಅಂತೂ ಭಾಳ ಇಷ್ಟಪಟ್ಟು ಚಾ ಬಜ್ಜಿ ತಿಂತಿರ್ತಿರಲ್ರಿ ಸಂಜೆಗೆ, ಹಂಗಾದ್ರೆ ತಪ್ಪಲಾರ್ದ ಒಂದ್ಸಲ ಹಿಂಗೂ ನೋಡಿ ಟ್ರೈ ಮಾಡಿರಿ. ಆಮೇಲೆ ಇದ್ರ ಜೊತೆ ಉಳ್ಳಾಗಡ್ಡಿ ಅಥವಾ ಮೆಣಸಿನ್ಕಾಯಿ ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ತಿನ್ಬೋದು ರೀ. ಹಂಗೆ ಇನ್ನೂ ನೀವೇನ್ರಿ ನಮ್ಮ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu ಅನ್ನದಾತು ಸುಖಿ.